ಅವ್ರು ಹೇಳ್ತಾರೆ, ಇದು ಯಾವಾಗ ತೆಗೆದಾಕರಂತ ನನ್ನ ಗಮನಕ್ಕೆ ಬಂದಿಲ್ಲ. ಅಂದ್ರೆ ಮಹದೇವಪ್ಪನವರು ಒಬ್ಬ ಸಮಾಜ ಕಲ್ಯಾಣ ಸಚಿವರು ಅಥವಾ ಆ ಸಚಿವಾಲಯದಲ್ಲಿ ಅಥವಾ ಮಂತ್ರಿ ಮಂಡಲದಲ್ಲಿ ಕೆಲಸ ಮಾಡುವಂತ ಒಬ್ಬ ಕ್ಲರ್ಕು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಮಂತ್ರಿಗೆ ಒಂದು ಮಹತ್ತರ ಯೋಜನೆ ಕಿತ್ತಾಕಿರೋದೇ ಗೊತ್ತಿಲ್ವಂತೆ ಒಂದು ಕಡೆ. ಆಮೇಲೆ ಮಾಧ್ಯಮಗಳಲ್ಲಿ ನಿಮ್ಮ ಮುಖನೇ ಬಂತು. ಮತ್ತೆ ಬಹಳ ಮುಖ್ಯವಾಗಿ ಒಬ್ಬ ವ್ಯಕ್ತಿ ತನ್ನ ಸಾವನ್ನ ಆತ್ಮಹತ್ಯೆನ ಮಾಡಿಕೊಂಡು ಹೇಗೆ ವಾಲ್ಮೀಕಿ ನಿಗಮದಲ್ಲಿ ಇಟ್ಟಿರ್ತಕ್ಕಂಥ ನೂರಾರು ಕೋಟಿ ರೂಪಾಯಿಗಳನ್ನ ಕೊಳ್ಳೆ ಹೊಡೆದು ಲೂಟ್ ಮಾಡಿ ಪಿಕ್ ಪಾಕೆಟ್ ಮಾಡಿ ಆ ದುಡ್ಡನ್ನ ಚುನಾವಣೆ ಸಂದರ್ಭದಲ್ಲಿ ಹೆಂಡ ಹಂಚಲಿಕ್ಕೆ, ಸರಾಯಿ ಹಂಚಲಿಕ್ಕೆ ಮತ್ತೆ ಜನರ ಮತಗಳನ್ನ ಖರೀದಿ ಮಾಡಲಿಕ್ಕೆ ದುಡ್ಡನ್ನ ಬಳಸಿದ್ದಾರೆ ಅಂತೇಳಿ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಈಗಾಗಲೇ ಅಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅನೇಕ ಅಧಿಕಾರಿಗಳು ಒಳಗೋಗಿದ್ದಾರೆ. ಮತ್ತೆ ಆ ಇಲಾಖೆಯ ಮಂತ್ರಿಗೂ ಕೂಡ ದಂಡ ಆಗಿದೆ ಈಗಾಗಲೇ. ಅಂದ್ರೆ ಸಿದ್ದರಾಮಯ್ಯನವರು ನಾನು ದಲಿತರಾಮಯ್ಯ ಅನ್ನುವಂಥವ್ರು ದಲಿತರ ದುಡ್ಡನ್ನ ಹೇಗೆ ಲೂಟ್ ಮಾಡ್ತಾ ಇದ್ದಾರೆ ಒಂದು. ಆಮೇಲೆ SC SP TSP ಏನು ಮಾನ್ಯ ಮುಖ್ಯಮಂತ್ರಿಗಳು ನಾನೇ ಮೊಟ್ಟ ಮೊದಲನೇದಾಗಿ ದಲಿತರ ಪರವಾಗಿರ್ತಕ್ಕಂಥ ದಲಿತರಿಗೆ ಇಲ್ಲಿ ಬರಪ್ಪ ಇದೆ ಆ ತರದ ಯೋಜನೆ ಒಂದು SC SP TSP ಅಂತ ಯೋಜನೆ ತರ್ತಾ ಇದ್ದೀವಿ, ನಾನೇ ಮೊಟ್ಟ ಮೊದಲು ಅಂತ ಹೇಳ್ತಾರೆ. ಅದರಲ್ಲೂ ಸುಳ್ಳು. ಯಾಕಂದ್ರೆ ಈ ಯೋಜನೆ ತಂದಿದ್ದು ಮೊಟ್ಟ ಮೊದಲನೇ ಬಾರಿಗೆ ಆಂಧ್ರ ಪ್ರದೇಶದ ಸರ್ಕಾರ. ಆ ಮಾದರಿಯನ್ನು ಇವ್ರು ತಗೊಂಡ್ರು, ಒಳ್ಳೇದು, ಅದನ್ನ ನಾವು ಗೌರವಿಸ್ತೀವಿ ಮತ್ತೆ ಅದಕ್ಕೆ ಅವರಿಗೆ ಅಭಿನಂದನೆಗಳು ಕೂಡ ಸಲ್ಲಿಸ್ತೀವಿ. ಆದ್ರೆ ದುರಂತ ಯೋಜನೆ ತಂದ್ರು, ಅದಕ್ಕೆ ಸುಮ್ಮನೆ ಕೂತ್ಕೊಂಡು ಅದಕ್ಕೆ ಸಾವಿರಾರು ಕೋಟಿ ರೂಪಾಯಿಗಳನ್ನ ಬಜೆಟ್ ಅಲ್ಲಿ ಮೀಸಲಿಟ್ರು. ಆದ್ರೆ ದುರಂತ ಏನಪ್ಪಾ ಅಂದ್ರೆ ಆ ಯೋಜನೆ ಒಳಗನೆ, ಆ ಆಕ್ಟ್ ಒಳಗನೆ 7C ಮತ್ತು 7D ಅನ್ನುವಂತ ಲೂಪ್ ಹೋಲ್ ಅನ್ನ ಇಟ್ಕೊಂಡು ಅದರ ಮುಖಾಂತರ ದಲಿತರಿಗಾಗಿ ಮೀಸಲಿಟ್ಟಂತ ಹಣವನ್ನ ದಲಿತರಿಗೆ ಅಲ್ಲದಂತ ಯೋಜನೆಗಳಿಗೆ ಬಳಸ್ತಕ್ಕಂಥ. ಮತ್ತೆ ಇದು ಕೇವಲ ಕಾಂಗ್ರೆಸ್ ಸಿದ್ದರಾಮಯ್ಯ ಮಾಡಿದಾರಂತಲ್ಲ, ಎಲ್ಲಾ ಪಕ್ಷಗಳು ಯಾವ್ಯಾವ ಪಕ್ಷಗಳ ಅಧಿಕಾರಕ್ಕೆ ಉದಾಹರಣೆಗೆ ಕಾರಜೋಳದವರು ಇದ್ದಾಗ ಕೂಡ 11,000 ಕೋಟಿ ದುಡ್ಡನ್ನ, 19,000 ದುಡ್ಡನ್ನ ಬಿಡುಗಡೆ ಮಾಡಿದ್ರು. ಮತ್ತೆ ನಾನು ದಲಿತರಾಮಯ್ಯ ಅನ್ನುವಂಥ ಸಿದ್ದರಾಮಯ್ಯನವರು ಕಳೆದ ತಮ್ಮ ಎರಡು ಬಜೆಟ್ಗಳಲ್ಲಿ ಸುಮಾರು 25,000 ಕೋಟಿ ರೂಪಾಯಿಗಳು, ಈ ಬಾರಿ 14,000 ಚಿಲ್ಲರೆ ಕೋಟಿ ರೂಪಾಯಿ ದುಡ್ಡುಗಳನ್ನ ದಲಿತರಿಗೆ ಅಲ್ಲದಂತ ಯೋಜನೆಗಳು, ಅಂದ್ರೆ ಗ್ಯಾರಂಟಿ ಯೋಜನೆಗಳು. ನಾವೇನು ಗ್ಯಾರಂಟಿಗಳು ಕೊಡ್ರಿ ಅಂತ ನಿಮ್ಮನ್ನು ಕೇಳಿರ್ಲಿಲ್ಲ, ನೀವೇ ತಗೊಂಬಂದ್ರಿ. ಮತ್ತೆ ಆ ತರೋ ಟೈಮಲ್ಲೂ ಕೂಡ ನಾವು ನಮ್ಮನ್ನು ಒಳಗೊಂಡಂತ ಅನೇಕ ಜನರು, ನಿಮ್ಮಂತ ಪತ್ರಕರ್ತರು ಕೇಳಿದ್ರು ಅವ್ರನ್ನ ಏನಂತ, ಈ ಯೋಜನೆ ತರ್ತಾ ಮಾಡ್ತಾ ಇದ್ರಲ್ಲ ಗ್ಯಾರಂಟಿಗಳು, ಇದಕ್ಕೆ ದುಡ್ಡೆಲ್ಲಿಂದ ತರ್ತೀರಿ ಅಂತ. ಅವಾಗ ಹೇಳಿದ್ದೇನವರು, ನಾನು ಅತಿ ಹೆಚ್ಚು ಬಜೆಟ್ಗಳನ್ನ ಮಂಡಿಸಿದ್ದೀನಿ, ನನಗೆ ಬಜೆಟ್ ಅಂದ್ರೆ ಗೊತ್ತು, ಆರ್ಥಿಕತೆ ಗೊತ್ತು, ನಾನು ತಜ್ಞ ಇದ್ದೀನಿ ಅಂತ ಹೇಳಿದ್ರು. ಹಂಗ ಹೇಳಿದಾಗ ನಾವು ಅದನ್ನ ನಂಬಿದ್ವಿ. ಯಾಕಂದ್ರೆ ಪಾಪ ಅತಿ ಹೆಚ್ಚು ಬಜೆಟ್ಗಳನ್ನ ಮಂಡಿಸಿರ್ತಕ್ಕಂಥ ಒಬ್ಬ ಫಿನಾನ್ಸ್ ಮಿನಿಸ್ಟರ್ ಆಗಿದ್ದಂಥವ್ರು, ಹಾಗಾಗಿ ಇವ್ರಿಗೆ ಅನುಭವ ಇದೆ, ಏನೋ ಬೇರೆ ಯಾವ್ದೊಂದು ಟ್ಯಾಕ್ಸೇಷನ್ ಮಾಡಿ ಬೇರೆ ಹೊಸ ರೀತಿಯಲ್ಲಿ ತೆರಿಗೆ ಏನಾದ್ರು ಮಾಡಿ ಅದನ್ನ ಯೋಜನೆಗಳಿಗೆ ಅಡ್ಜಸ್ಟ್ ಮಾಡ್ತಾರೆ ಅಂತ ಅನ್ಕೊಂಡ್ವಿ. ಆದ್ರೆ ನಮಗ್ ಗೊತ್ತಿರ್ಲಿಲ್ಲ ಸಿದ್ದರಾಮಯ್ಯವರು ದಲಿತರ ದುಡ್ಡನ್ನ ಪಿಕ್ ಪಾಕೆಟ್ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ.
ಹಾಗಾಗಿ ಇವತ್ತು ಸಿದ್ದರಾಮಯ್ಯ ಅವರು ಪಿಕ್ ಪಾಕೆಟ್ ಸಿದ್ದರಾಮಯ್ಯ ಆಗಿದ್ದಾರೆ. ಕಾಂಗ್ರೆಸ್ ಇವತ್ತು ಪಿಕ್ ಪಾಕೆಟ್ ಕಾಂಗ್ರೆಸ್ ಪಕ್ಷವಾಗಿ ಇವತ್ತು ರಾಜ್ಯದಲ್ಲಿ ಹೊರಹೊಮ್ಮಿದೆ. ಹಾಗಾಗಿ ನಾವು ಈ ಪಿಕ್ ಪಾಕೆಟ್ ಹೊಡೆಯೋದನ್ನು ನಿಲ್ಲಿಸಬೇಕು, ಆ ದುಡ್ಡನ್ನು ಅವರಿಗೆ ಬಳಸಬೇಕು ನೀವು. ಯಾಕಂದ್ರೆ ಇವತ್ತು ಪ್ರತಿ ವರ್ಷ ಇವ್ರು ಮಾಡುವಂಥದ್ದು ಜನವರಿ ಫೆಬ್ರವರಿ ಬರೋವರೆಗೂ ಕೂಡ ಈ ದುಡ್ಡನ್ನು ಖರ್ಚು ಮಾಡೋದೇ ಇಲ್ಲ. ಇನ್ನು ಕಳೆದ ಒಂದು ಅಥವಾ 2 ತಿಂಗಳಲ್ಲಿ ಆ ದುಡ್ಡನ್ನು ಆತರ ಆತರದಲ್ಲಿ ಖರ್ಚು ಮಾಡಲಿಕ್ಕೆ ಬೇರೆ ಇಲಾಖೆಗಳು ಕಳಿಸೋದು, ಅಥವಾ ದುಡ್ಡು ಉಳಿದಿದ್ದನ್ನ ಮತ್ತೆ ನೆಕ್ಸ್ಟ್ ಬಜೆಟ್ ಅಲ್ಲಿ ಸೇರಿಸಿ ಈ ಸಲ ಬಜೆಟ್ ಜಾಸ್ತಿ ಮಾಡಿದೀವಿ ಅಂತ. ಯಾವ ಜಾಸ್ತಿನೂ ಇಲ್ಲ, ಕಳೆದ ವರ್ಷ ಉಳಿದಿದ್ದನ್ನ ಆಡ್ ಮಾಡ್ತಾರೆ ಅಷ್ಟೇ. ಇನ್ನೊಂದು ಕಡೆ ಇದರ ಜೊತೆಗೆ ಬಿಜೆಪಿ ಸರ್ಕಾರದಲ್ಲಿದ್ದಾಗ ಮಾನ್ಯ ಮುಖ್ಯಮಂತ್ರಿಗಳು ಖಾಸಗಿ ವಲಯದಲ್ಲೂ ಕೂಡ ಮೀಸಲಾತಿ ತರಬೇಕು, ಪ್ರಾತಿನಿಧ್ಯ ಬೇಕು ಅಂತ ಮಾತಾಡ್ತಾರೆ. ನಿಮ್ಮದೇ ಸರ್ಕಾರ ಇದೆ, ನೀವೇ ಮುಖ್ಯಮಂತ್ರಿಗಳು, ನೀವೇ ಮಾಡ್ಬೋದಲ್ವಾ? ಈಗ ಯಾಕೆ ನೀವು ಖಾಸಗಿ ಕ್ಷೇತ್ರದ ಮೀಸಲಾತಿ ಬಗ್ಗೆ ಮಾತಾಡ್ತಾ ಇಲ್ಲ, ಸುಮ್ಮನೆ ಕೂತಿದ್ದೀರಿ? ಆಮೇಲೆ ಒಳ ಮೀಸಲಾತಿಯನ್ನ ನಾನು ಅಧಿಕಾರಕ್ಕೆ ಬಂದ್ರೆ ಜಾರಿ ಮಾಡ್ತೀನಿ ಅಂತ ಅವ್ರು ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದಾರೆ, ಹೇಳಿದ್ದಾರೆ. ಇವತ್ತು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಹೇಳಿದೆ, ಒಳ ಮೀಸಲಾತಿಯನ್ನ ಕೊಡಬಹುದು, ಅದು ಸಾಂವಿಧಾನಿಕ ಬದ್ಧವಾಗಿರ್ತಕ್ಕಂಥದ್ದು, ಕೊಡಬಹುದು, ಆದರೆ ಅದನ್ನ ಆಯಾ ರಾಜ್ಯಗಳು ತೀರ್ಮಾನ ತಗೋಬಹುದು, ನಿಮ್ಮ ರಾಜ್ಯಗಳಿಗೆ ಬಿಟ್ಟಿರ್ತಕ್ಕಂಥದ್ದು ಅಂತ ಹೇಳಿದ್ದಾರೆ. ಅಂದ್ರೆ ಅರ್ಥ ಏನು? ಸಿದ್ದರಾಮಯ್ಯನವರು ಮಾಡಬಹುದು ಅಂತ ಹೇಳ್ಬಿಟ್ರು ಸರ್ಕಾರ. ಆದ್ರೆ ಇವತ್ತು ಇದೇ ಸಿದ್ದರಾಮಯ್ಯ ಹೇಳ್ತಾ ಇದಾರೆ, ನಾನು ಚರ್ಚೆ ಮಾಡ್ತೀನಿ, ನಾವು ಕರೆದು ಸಂಧಾನ ಮಾಡ್ತೀವಿ. ಯಾರ ಜೊತೆಗೆ ಸಂಧಾನ? ನೀವು ಸಾಮಾಜಿಕ ನ್ಯಾಯ ಪರವಾಗಿರ್ತಕ್ಕಂಥವ್ರು, ನಾನು ದಲಿತರಾಮಯ್ಯ ಅಂತ ಹೇಳ್ತೀರಿ. 101 ಜಾತಿಗಳಿಗೆ, ಶೆಡ್ಯೂಲ್ ಕಾಸ್ಟ್ ಲಿಸ್ಟ್ ಅಲ್ಲಿ ಬರ್ತಕ್ಕಂಥ 101 ಜಾತಿಗಳಿಗೆ ಅನುಕೂಲವಾಗ್ತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಸದಾಶಿವ ಆಯೋಗ ವರದಿ ಒಂದು ಈ ರಾಜ್ಯದಲ್ಲಿ ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಕೊಟ್ಟು ವರದಿ ತಯಾರು ಮಾಡಿದ್ದಾರೆ ಮಾನ್ಯ ಸದಾಶಿವ, ಜಸ್ಟಿಸ್ ಸದಾಶಿವ ಅವರ ನಾಯಕತ್ವದಲ್ಲಿ. ಅದನ್ನ ಬಿಜೆಪಿಯವರು ತಿಪ್ಪೆಗುಂಡಿಗೆ ಬಿಸಾಕಿದ್ರು. ಇವತ್ತು ನೀವು ಮಾಡಬೇಕಾಗಿರೋದು ಆ ವರದಿಯನ್ನ ಸಿಂಪಲ್ ಆಗಿ ಯಥಾವತ್ತಾಗಿ ಜಾರಿ ಮಾಡೋದಷ್ಟೇ.